ಹೇಳುವೆ ನಿತ್ತ ಮಂದ್ಯಾಗ.
ಮನ್ಯಾಗ
ತಮ್ಮ ಎದ್ದರಪ್ಲೆ ಚಾಲೋ ಮಾಡ್ಯಾರ ಕೇಳಿ ಹ್ಯಾಂಗ್ಯಾಂಗ.
ಹೆಂಗ
ತಮ್ಮ ಶುರುವಾತಿಗೆ ಎದ್ದ ಹೇಳ್ತಾರಪ್ಪ ಕೃಷ್ಣಂದ ಎದುರಾಗ. ಏ ಕೃಷ್ಣ ಬಾಳ ದೊಡ್ಡವಂತ ಕೃಷ್ಣನ ಬೆಳಕ ಹೇಳತೇರಿ. ಏ ಕೃಷ್ಣನ ಸುದ್ದಿ ತಗದ ಕೊಡುವೆ ನೆತ್ತ ಮಂದ್ಯ.
ಮನ್ಯಾಗ
ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಿ ನಾವ ಹಾಡಾಗ.
ನಾವ ಹಾಡಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ಕೃಷ್ಣ ದೊಡ್ಡವಿದ್ರ ನನ್ನ ಸೀರೆ ಉಡಬಾರ್ದು. ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯಾಗ.
ತನ್ನ ಮನ್ಯಾಗ
ತಮ್ಮ ಶಕ್ತಿ ಪೂಜೆ ಹಾಕಿಳಪ್ಪ ಆಗಿನ ಗಳಿಗ್ಯಾಗ. ಅಲ್ಲಿ ಗಣಸರ ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ ಒಳಗ.
ಭೋಜನ ಒಳಗ
ಏ ಗಣಸರ ಒಟ್ಟ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾನು. ಏ ಗಣಸರ ಒಟ್ಟ ಹೋಗುವುದಿಲ್ಲ ಪೂಜಾದ, ನಾನು ಸೀರೆ ಉಟ್ಟ ಹೋಗ್ಬೇಕಂದು ಆಗಿನ ಗಳಿಗ್ಯಾಗ.
ಭೋಜನ ಒಳಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರೆ ಉಡ್ಬೇಕಂತ ತಿಳಿದ ನನ್ನ ಸೀರೆ ಉಟ್ಟು ಆಗ. ಏ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಆವಾಗ. ನನ್ನ ಸೀರೆ ಉಟ್ಟ ಹೋದ ತಮ್ಮ ಬಾಮನ ಮನಿಯೊಳಗ. ಅವ ದೊಡ್ಡವಿದ್ರ ಯಾಕ ಸೀರೆ ಉಟ್ಟು ಆವಾಗ, ತಮ್ಮ ಹುಟ್ಟು ಆವಾಗ.
ಒಟ್ಟಾವಾಗ ಆವಾಗ
ಏ ಸ್ವತಃ ನಿನ್ನ ಕೃಷ್ಣ ಇದ್ದ ಹೆಣ್ಣ ಮಕ್ಕಳ ಜಳಕ ಮಾಡಾಗ.
ಹಾಗೆ
ಏ ಹೆಣ್ಣ ಮಕ್ಕಳ ಜಳಕ ಮಾಡ್ತಿರ ನದಿಯ ನೀರ, ಅವರ ಸೀರೆ ಸಹಿತ ತುಡಗ ಮಾಡಿ ಇಟ್ಟದ ಗಿಡದಾಗ.
ಆಗ ಅಟವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಹೆಣ್ಣ ಮಕ್ಕಳ ಜಳಕ ಮಾಡಲಿ ಕೃಷ್ಣನ ದಗದ ಏನ ಏತು. ಏ ಜರ ಚಟ ಸುಮಾರು ಐತಿ ಗಂಡ ಹಾಡಂಗ. ಹೆಂಗಸ್ರ ಅರ್ಬಿ ತುಡಗ ಮಾಡ್ಕೊತ ತಿರಗ ತಾವ ಜಗದಾಗ.
ತಾವ ಇವಾಗ
ತಮ್ಮ ಕೊರವಂಜಾಗಿ ಬರ್ಬೇಕಾದ್ರ ಆಗಿನ ಗಳಿಗ್ಯಾಗ.
ಜಗ
ಏ ಕೃಷ್ಣನ ಕೈಯಾಗ ಒಂದ ಚಕ್ರ ಮಾತ್ರ ಇರತೇತೋ.
ಇರತತೆ
ಏ ಚಕ್ರ ಎಲ್ಲಿ ಇಟ್ಟನಪ್ಪ ಯಾವ ಜಾಗದಾಗ?
ಯಾವ ಜಗದಾಗ
ಇದನ್ನ ಪಕ್ಕ ಬಿಡಿಸಿ ಹೇಳೋ ತಮ್ಮ ಮುಂದಿನ ಸಂದಿನ್ಯಾಗ.
ಮುಂದಿನ ಸೈನ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಕೃಷ್ಣ ನಿನ್ನ ಕೊರವಂಜಾಗಿ ಬರ್ಬೇಕಾದ್ರ ಕೇಳೋ ಆಗ.
ಆಗ
ಏ ಗಂಡ ಕೂಸಿನ ತಂದೆ ದಪ್ಪ ತನ್ನ ಬಗಲಾಗ.
ತನ್ನ ಬಗಲಾಗ
ಇದರೊಳಗ ಒಂದ ಸಂಶಯ ಬರ್ತದಪ್ಪ ನಾನಾಗ.
ಯಪ್ಪ ನನಗ
ಕೃಷ್ಣ ಗಂಡ ಇದ್ದ ಗಂಡ ಕೂಸಿನ ತಂದು ಹೆಂಗ್ಯಾಂಗ?
ಯಾವಾಗ
ಏ ಗಂಡ ಕೂಸ ಆದವ್ರ ಯಾರ ಕೂಸಿನ ಹೆಸರ ಹೇಳಬೇಕು.
ಹೇಳಬೇಕು
ಏ ಕೂಸಿನ ಹೆಸರ ಹೇಳೋ ತಮ್ಮ ಮುಂದಿನ ಗಳಿಗೆ.
ಮುಂದಿನ ಸೈನ್ಯಾಗ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಸವಳೇಶ್ವರದಾಗ.
ಹೊರಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದು ವರದ ಬಾಳ ಮಂದಿ ಸೀರಿ ಮಾತ್ರ ಹುಟ್ಟಿದಾರ. ಏ ಕೀಚಕನ ಹೊಡಿಬೇಕಾದ್ರ ಭೀಮ ಆವಾಗ ನಿನ್ನ ಭೀಮ ಸಹಿತ ಸೀರೆ ಹುಟ್ಟ ನಿತ್ತ ಗಳಿಗ್ಯಾಗ.
ಆಗ ಆವಾಗ
ಭೀಮ ಸೀರೆ ಉಟ್ಟ ಹೋದ ತಮ್ಮ ಗರಡಿ ಮನಿಯಾಗ ಮನಿಯಾಗ.
ಘಡೆ ಮನೆಯಾಗ ಹೇಳ ಘಡೆ ಮನೆಯಾಗ
ಏ ಇದು ಹೊಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಎಷ್ಟೋ ಸಹಿತ
ಏ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತು ಆವ.
ನೇತಾವಾಗ
ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ
ತಾನವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇಂಥವ್ರೆಲ್ಲ ಉಟ್ಟ ಬಳಿಕ ನಿಮ್ಮಂಥವ್ರ ಗತಿ ಏನು? ಏ ನೀವು ಸೀರೆ ಉಟ್ಟರಪ್ಪ ಎಲ್ಲವನ್ನ ಗುಡ್ಡದಾಗ. ಈಗ ಸದ್ದ ನೋಡ್ಲಕ್ ಸಿಗ್ತಾರಪ್ಪ ಸೌದತ್ತಿ ಒಳಗ. ಮನ್ಯಾಗ ಮಕ್ಕಳ ಮಾಡಿ ಸಂಸಾರ ಅಜ್ಜಿ ಆದ ಬಳಿಕಾಗ. ಏ ಎಟ್ಟೋ ಈ ಕಲಿಯುಗದೊಳಗ ಸೀರೆ ಉಟ್ಟ ತಿರಗತಾರೋ. ಏ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಜಗದ ಅವ ಸಹಿತ ಸೀರೆ ಉಟ್ಟ ವಿರಾಟ ರಾಜನ ಮನೆಯಾಗ.
ಹಾಗೆ ಹೇಗಾಗ ಹಾಗೆ ಆಗ ಹಾಗೆ ಹಾಗೆ.
ಏನ್ ಹೇಳ್ತಾರ ತಮ್ಮ?
ಏ ಹೇಳ್ಯಾರವ ಇಲ್ಲಿ?
ಕೃಷ್ಣ ಪರಮಾತ್ಮ ದೊಡ್ಡ ಮಂದಿ.
ಹೌದೌದು.
ಕೃಷ್ಣ ಹೆಂಗ ದೊಡ್ಡವ ಆಗ್ತಾನ? ಸೀರೆ ಉಟ್ಟವ್ರ ಸುದ್ದಿ ಹೇಳ್ಬೇಡ ನನ್ನ ಮುಂದ.
ಹೌದೌದು.
ಅಪ್ಪನ ಬೆಳೆಸ್ಲಕ್ ಬಂದಿ, ಅಪ್ಪ ಅಪ್ಪ ಆಗಿ ಉಳಿಬೇಕೆಂದು ಅವ್ವ ಆಗೋ ಕೆಲಸ ಆಗಿರಬಾರ್ದು.
ಹೌದ್. ಹೌದೌದು.
ಅದ್ಯಾಕಾದಿತ್ತು ನಾ ಸೀರೆ ಉಟ್ಟಾನೆ ಅಂದ್ರಿ ಹೊತ್ತು ಮುಣಗೂಡದ ನಾಲ್ಕು ಮಂದಿ ಲಾತಿ ತಿಂದ್ರಿ.
ಲತ್ತಿ ತಿಂದಿ. ಹೌದೌದು.
ಯಾಕ ಅಪ್ಪ ಅಪ್ಪ ದೊಡ್ಡವ ಅಂತ ಹೇಳ್ತಿ?
ಸೀರೆ ಹಾಕ್ಬಿಟ್ಟು ಮತ್ತಲ್ಲಿ.
ಏ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೌದ್.
ಸ್ವತಃ ನಿನ್ನ ಕೃಷ್ಣ ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತ.
ಹೌದೌದು.
ಸೀರೆ ಉಟ್ಟ ಉಡುವಲ್ಯಾಕ?
ಏನಾಯ್ತು ಅಲ್ಲಿ?
ಗಣಸ್ ಮಗ ಇದ್ದ, ಬಗಲಾಗ ಒಂದು ಗಂಡ ಕೂಸಿನ ತಂದಿದ್ದ.
ಹೌದೌದು.
ನಿನ್ನೆ ಒಂದು ಮಾತು ಹೇಳ್ಯಾರ ಇವ್ರ ಗಂಡ ಹಾಡೋರು, ಗಂಡಿದ್ರ ಅಟ್ಟ ಮಕ್ಕಳಾಗ್ತಾವತ್ರಿ ಮನ್ಯಾಗ.
ಏ ಹೇಳ್ಯಾರವ? ಹೌದೌದು.
ಮ ಗಂಡಿದ್ರ ಮಕ್ಕಳಾಗ್ತಾವತ್ತ ನನಗೆ ಹೇಳ್ತೀರಿ.
ಹೌದಾ?
ಮೊನ್ನೆ ನಿಮ್ಮ ಕೃಷ್ಣ ಪರಮಾತ್ಮ ಕೂಸಿನ ತರಬೇಕಾದ್ರೆ ಇವಂಗ ಯಾವ ಗಂಡಿದ್ದ ಅಲ್ಲಿ?
ಹೌದ, ಬೇಕಲ್ಲ ಮತ್ತ.
ಹಾ, ಸುಳ್ಳ ಅಪ್ಪ ಅಂದ್ರೆ ಕೆಲಸ ಇಲ್ಲ. ನಮಗೊಂದು ಗಣ ಗಂಡ ಇರ್ತಾನೋ, ನಮ್ಮ ಮಕ್ಕಳಾಗ್ತಾವ ಒಪ್ಕೋಣು.
ಹೌದು, ನಿನ್ಗೆ ಗಾಡಪ್ಪ.
ಏನದು?
ಇವನ್ ಗಾಡಿ ಅವನ್ ಕೇಳ್ತಾನ ತಂಗಿ.
ಹ್ಞೂ ಹ್ಞೂ ಅದಕ್ಕತ್ತೆ ನನಗೆ ನೀ ಅನ್ನೋದು ಬೇರೆ ಕೇಳಿಸ್ತು.
ಹಾ ಹಾ. ಏನ್ ತಂಗಿ?
ಇವನ್ ಯಾವ ಬಸರು ಮಾಡ್ಯಾನ ಅನ್ನೋ ಕೇಳಿಸ್ತಾಳ, ಅದಕ್ಕೆ ಹೇಳಿ. ಹ್ಞೂ ತಮ್ಮ, ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಗಣಸಿದ್ದ ನನ್ನ ಸೀರೆ ಉಟ್ಟ.
ಹೌದೌದು.
ಸೀರೆ ಉಟ್ಟ ಉಡುವಲ್ಯಾಕ ಬಗಲಾಗ ಒಂದು ಗಂಡ ಕೂಸಿನ ತಂದ.
ಹೌದೌದು.
ಆ ಕೂಸಿನ ಹೆಸರು ಏನಂತ ನಾವು ಕೇಳಕತ್ತೀವಿ ನಿನಗ.
ಹೌದೌದು.
ಶಾನ್ಯ ಭಾಳದಿರಿ.
ಹೌದು.
ಎದರದ ಕೂಸನ ಮಾಡಿದ್ದ ಕೂಸ ಆದವ್ರು ಯಾರ?
ಹೌದೌದು.
ಮತ್ತ ಕೃಷ್ಣನ ಕೈಯಾಗ ಎನಿ ಟೈಮ್ ಸುದರ್ಶನ ಚಕ್ರ ಇರ್ತದ.
ಆಯ್ತಾಯ್ತಿ.
ಆ ಕೊರವಂಜಾಗಿ ಬರ್ಬೇಕಾದ್ರ ಚಕ್ರ ಎಲ್ಲಿಟ್ಟಿದ್ದ, ಯಾವ ಜಾಗದಾಗ ಇಟ್ಟಿದ್ದ?
ಹೌದು, ಬೇಕಲ್ಲ ಮತ್ತಾಗಿ.
ಭೂಮಿಗೆ ಇಡ್ತಾನ, ಭೂಮಿ ಸುಡ್ತಿತ್ತು. ಆಕಾಶ ಇಟ್ರ ಆಕಾಶ ಸುಡ್ತಿತ್ತು.
ಹೌದೌದು.
ಚಕ್ರ ಯಾವಲ್ಲಿಟ್ಟ ಆ ಜಾಗದಾಗ?
ಹೌದು.
ಆಗ ಬರುವಾಗ ಚಕ್ರ ಇಲ್ಲ ಅವನ ಕೈಯಾಗ.
ಹೌದೌದು.
ತಲೆ ಮ್ಯಾಗ ಒಂದು ಬುಟ್ಟಿ ಹೊತ್ಕೊಂಡಾನ, ಬಗಲಾಗ ಒಂದು ಕೂಸಿನ ತಂದಾನು.
ಹೌದು.
ಕೊರವಂಜಾಗಿ ಒದರ್ಕೋತ ಬಂದ ನೀವು ಸತ್ಯಭಾಮನ ಮನ್ಯಾಗ.
ಹೌದೌದು.
ಇಲ್ಲಿ ಸೀರೆ ಉಟ್ಟದಿ ನಿನ್ನ ಕೃಷ್ಣ ಪರಮಾತ್ಮ ಇಲ್ಲಿ ಕಮ್ಮಿ ಆದಿ.
ಹೌದ್.
ಇನ್ನು ಬರೇ ಒಂದು ಕೀಚಕನ ಹೊಡಿಬೇಕಾದ್ರೆ ದ್ರೌಪದ ಹೇಳ್ತಾಳ, ಪತಿದೇವ ನನ್ನ ಮ್ಯಾಲ ಕೀಚಕ ಮನಸ್ಸು ಮಾಡ್ಯಾನ, ಹೆಂಗ ಮಾಡ್ಲಿ ನಾ ಅಂದಳಕಿ.
ಏನ್ ಮಾಡ್ಯಾನ ಅಲ್ಲಿ? ಏನತ್ತ? ಹೌದೌದು. ಹೌದು, ಏನತ್ತ ಅಲ್ಲಿ?
ಐದು ಮಂದಿ ನೇಟ ಗಂಡಾಳದಿರಿ, ಒಬ್ಬ ಹೋಗಿ ಅವನು ವಧ ಮಾಡೋ ಕೆಲಸ ಆಗುವತ್ತ ನಿಮಗ.
ಹೌದೌದು.
ನನ್ನ ಮ್ಯಾಲ್ರೆ ಮನಸ್ಸು ಮಾಡ್ಯಾನ. ಯಾಕಂದ್ರ ಗರಡಿ ಮನೆಗೆ ಹೋತಿದಳ ದಿನನಿತ್ಯ ಬುತ್ತಿ ಕುಡ್ಲಾಕ ಅವಂಗ.
ಹೌದ್.
ಹೋದ ತಕ್ಷಣ ಆಕಿ ಮ್ಯಾಲ ಮನಸ್ಸು ಮಾಡಿದ್ ಯಾರ? ಕೀಚಕ.
ಹೌದೌದು.
ಭೀಮಗ್ ಹೇಳ್ತಾಳು, ಇಂಥವ್ರೇ ನನ್ನ ಮ್ಯಾಲ ಮನಸ್ಸು ಮಾಡ್ಯಾನು, ನಾ ಹೆಂಗ ಮಾಡ್ಲಿ ಅಂದಾಗ ಇವು ಭೀಮ ಏನ್ ಅನ್ಬೇಕ?
ಏನತ್ತ? ಹೌದ್. ಏನಾತು? ಏನಂದ?
ಏ ಆ ಮಗನ ನೋಡ್ತನ, ಆ ಹೆಂಗ ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ, ಆ ಮಗನ ತಿಲ್ಲೋ ಇಡ್ಲಿ ಅನ್ನುವಂಥ ಸಿಟ್ಟು ಬರಬೇಕಾಗಿತ್ತು.
ಹೌದೌದು.
ನೇಟ್ ದೋತ್ರ ಉಟ್ಟು ಗಂಡಗಚ್ಚಿ ಹಾಕಿ ಹೋಗ್ಬೇಕಾಗಿತ್ತು ಗರಡಿ ಮನ್ಯಾಗ.
ಹೌದ.
ಇವ್ ಒಂದು ಭೀಮ, ಏ ನಿನ್ನ ಸೀರಿ ಮ್ಯಾಲ ಮನಸ್ಸು ಮಾಡ್ಯಾನ ಅವ, ತಾವೊಂದು ಪಡಿಕೆ ಸುತ್ತಗೋತ ನಂದ.
ಏನ್ ಮಾಡ್ಯಾನು? ಹೌದ್. ಅಡಿಕೆ ಸುತ್ತ ಹೋತ ಮಾಡಿ
ಅಲ್ಲ ನೀನ ನೀನ ನನ್ನ ಸೀರೆಯಾಗಿನ ಸೂರುಗೋಳ್ರಿ ಕೂತಾರ ಹೆಂಗ ನೋಡಿ, ಹಿಂಡಲ್ ಗಜ ನನ್ನ ಕೈದಿ ಬಂದಂಗ.
ಎಲ್ಲಾದ ಮೇಲೆ ಕುಡಿತೈತಿ. ಹೌದೌದು.
ಹಲೋ, ನೇಟ್ ಗಂಡಾಳಾಗಿ ಏ ಮಗನ ನನ್ನ ಹೆಂಡತಿ ಮೇಲೆ ಯಾಕೆ ಮನಸ್ಸು ಮಾಡ್ತಿ ಅಂತ ಹೇಳಿ ಹೊಡಿಬೇಕಾಗಿತ್ತಲ್ಲ ಅವನ.
ಹೋಗ್ಬೇಕತ್ತ.
ನನ್ನ ಸೀರೆ ಉಟ್ಟು ಲಡಾಯಿ ಮಾಡ್ತಿ ಅಂದ್ರೆ ನಿಮಗೆ ನಾಚಿಕೆ ಬರಂಗಿಲ್ಲ ಗಂಡ ಹಾಡೋರಿಗೆ.
ಹೌದೌದು.
ಹಾಡೋದು ಬಿಟ್ಟಿನ ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ, ಕಿಮ್ಮತ್ತು ಬರ್ತದ.
ಚಲವಾದ ಯಾವ್ದಾಗಿಲ್ಲ.
ಸೀರೆ ಉಟ್ಟು ಊರೆಲ್ಲ ತಿರುಗಾಡಿ ಹಾಡ್ಕಿ ಮಾಡಬೇಡ್ರಿ, ಚಂದ ಬರಂಗಿಲ್ಲ.
ಹೌದೌದು.
ಸ್ವತಃ ನಿನ್ನ ಭೀಮ ನನ್ನ ಸೀರೆ ಉಟ್ಟು ಲಡಾಯಿ ಮಾಡಿದ.
ಹೌದ್.
ಅಗದಿ ಸೀರೆ ಉಟ್ಟು ಹೋದ.
ಏನ್?
ಅಲ್ಲಿ
ತಲೆ ಮ್ಯಾಗ ಬುತ್ತಿ ಹೊತ್ತುಕೊಂಡ, ತಲೆ ಮ್ಯಾಗ ಸೀರೆ ಸೊತ್ಕೊಂಡ ಹೋಗಿ ಕೀಚಕನ ಮಗಲಾಗ ಮಂಚದ ಮ್ಯಾಲ ಕುತ್ತ.
ಹೌದ್. ಹೌದೌದು.
ಕೀಚಕನ ಮನಸ್ಸು ಮಾಡಿದಲ್ಲ ಸೀರಿ ಮ್ಯಾಲ.
ಹೌದು.
ದ್ರೌಪದ ಬಂದಾಳ, ತಗರ್ಕ ಹೆಗಲ ಮ್ಯಾಗ ಕೈ ಹಾಕಿದ.
ಆಯ್ತು, ಏನ್ ಮಾಡ್ತಂಗ ಅಲ್ಲಿ?
ಅವ ಹೆಗಲಿ ಮ್ಯಾಗ ಕೈ ಹಾಕಿದ, ಇವ್ ಮುಕ್ಕಳಿ ಬಡ್ಡ್ಯಾಗ ಕೈ ಹಾಕಿದ ಅನ್ಕೋಟಿಗೆ ಭೀಮ
ಕೈ ಹಾಕಿ ಹೋಗದ.
ಎತ್ತಿ ಗೋಡಿಸೇ ಬಿಟ್ಟು ತೆಳಗ. ಯಾವಾಗ ಲಡಾಯಿ ಮಾಡೀನಿ, ಯಾವಾಗ ಹೆಂಗ್ ಮಾಡಿದಿ?
ಹೆಂಗ್ರಿ?
ನಾನು ಸೀರೆ ಉಟ್ಟ ಜರ್ಕರ್ತ ನಿನ್ನ ಅಸಲಿ ರೂಪದಾಗ ಹೋಗೋದಿತ್ತ, ನಿನ್ನ ಮಣ್ಣು ಕುಡ್ತಿದ್ದವ ಕೀಚಕ.
ಹೌದೌದು. ಹೌದೌದು.
ಸೀರ್ಯಾಗ ಮಳ್ಳಾಗಿತ್ತನಟ್ಲೆ ಸೀರೆ ಸಂಬಂಧ ಹೋಗ್ಬೇಕಾತಲ್ಲಿ.
ಹೌದೌದು.
ಅದಕ್ಕೆ ತಮ್ಮ ಇಲ್ಲಿ ಆದ್ರೂ ಭೀಮ ಸೀರೆ ಉಟ್ಟ.
ಹೌದ್.
ಇನ್ನ ಭಸ್ಮಾಸುರ ವರ ಪಡೆದಿದ್ದ.
ಹೌದಾ?
ಪರಮಾತ್ಮನ ತಪ್ಪ ಮಾಡಿ ಎಷ್ಟೋ ದಿವಸ ನಾ ಯಾವನ ನೆತ್ತಿ ಮ್ಯಾಲ ಕೈ ಇಡ್ತ ನಾವು ಸುಟ್ಟು ಬೂದಿ ಆಗಂಗ ವರ ಕೂಡ ನನಗಂದಿದ್ದ.
ಹೌದೌದು. ಹೌದೌದು.
ಸ್ವತಃ ಪರಮಾತ್ಮ ಭೋಳೆ ಶಂಕರ. ಬೋಳೆ ಆತ ಎದಕ್ಕತ್ತಾರ್ರಿ?
ಎದಕ್ರಿ?
ಮರಾಠ್ಯಾಗ ಮಳ್ಳಕ್ಕೆ ಬೋಳೆ ಆತಾರ.
ಹೌದೌದು.
ಇವ್ರಪ್ಪ ಮಳ್ಳದ ನನ್ನಂಟ್ಲೆ ನಿಂಗೆ ಬೋಳೆ ಶಂಕರ ಅಂದಾರ ಅವರು.
ಹೌದೌದು.
ಸ್ವತಃ ಪರಮಾತ್ಮ ಅಂದ ತಥಾಸ್ತು ಅಂದವ.
ಏನಂತ?
ಏನು ಹಿಂದಿಂದು ಗೊತ್ತಿಲ್ಲ, ಮುಂದಿಂದು ಗೊತ್ತಿಲ್ಲ.
ಹೌದೌದು.
ಇದು ಏನು ಮಾಡ್ಲಕ್ಕೈತು?
ಏನ್ ಮಾಡಾಕತ್ತೀವ ಅಲ್ಲಿ?
ಆತ ತಮ್ಮ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗ ಇರ್ಲಿ ಅದ ಭಸ್ಮಾಸುರಗ.
ಹೌದೌದು.
ಭಸ್ಮಾಸುರ ಹೊಳ್ಳಿ ನಿತ್ತ.
ಹೌದ್.
ಏ ಪರಮಾತ್ಮ, ನೀರೇ ತಥಾಸ್ತು ಅಂತ ಹೇಳಿ ನನಗೆ ವರ ಕೊಟ್ಟಿ, ಇದನ್ನ ಚೆಕ್ ಮಾಡಬೇಕಾಗೈತಿ, ನಿನ್ನ ಹಿಡ್ಕೊಂಡ ಚೆಕ್ ಮಾಡ್ತಾನ ಅಂದ ಅವ್ ಮಗ ಇವಂಗ ಉರ್ಪಾಟಿ.
ಹೌದೌದು. ಹೌದು, ಅದು ಪಾಡ ಐತ ಮತ್ತ.
ಇವ್ ಕುಡಾವನು ಒಬ್ಬ ದೇವ್ರ, ಅವ್ ತಗೊಳವನು ಒಬ್ಬ ದೇವ್ರ, ಇವ್ ಹಾಡ್ಲಕ್ ಬಂದಾರ ಇವರು ಒಂದು ದೇವ್ರ.
ಹೌದೌದ. ಹೌದ.
ಅಲ್ಲೋ ತಮ್ಮ, ಸ್ವತಃ ಭಸ್ಮಾಸುರ ಅಂದ, ಏ ಪರಮಾತ್ಮ, ಮೊದಲ ನಿಂದ್ರ ನೀವು ವರ ಕೊಟ್ಟದೇನ ಕರಿ ಆಗ್ತದೋ ಏನೋ ಸುಳ್ಳಾಗ್ತತಿ, ಮೊದಲ ನಿನ್ನ ನೆತ್ತಿ ಮ್ಯಾಗ ಕೈ ಇಡ್ತಾನಂದವ.
ಏನಾತ್ವ? ಹೌದೌದು.
ಅದೇನೋ ಅತ್ತಾರಲ್ರಿ, ಬೆಕ್ಕ ಇದ್ದದ ವಿದ್ಯಾ ಕಲಿಸಿತ್ತ ಹುಲಿಗೆ, ಹೊಳ್ಳಿ ಹುಲಿ ಮುರ್ಕೊಂಡು ತಿಲ್ಲಾಕ ಬರ್ತತ ಬೆಕ್ಕಿಗೆ.
ಏನಾತು? ಹೌದೌದ.
ಅದಕ್ಕೆ ಅದ್ರದ ಮಾಡಿದ ಸಹಿತ ಸಿಗಂಗಿಲ್ಲ ಈಗ ಸದ್ದ ಹುಲಿಗೆ.
ಏನಿಲ್ಲ.
ಹಂಗ ಏನಾಗ್ತೈತಮ್ಮ,
ಏನಾತು ಅಲ್ಲಿ?
ಯಾವಾಗ ಭಸ್ಮಾಸುರ ಪರಮಾತ್ಮ ನೆತ್ತಿ ಮ್ಯಾಗ ಕೈ ಇಡ್ಲಕ್ ಹೋದ, ಪರಮಾತ್ಮ ಸುಮ್ಮ ಸಹಜ ನಿಂದಿರ್ಲಿಲ್ಲ.
ಏನ್ ಮಾಡಿದ್ರು ಅಲ್ಲಿ?
ಇದು ನಾ ಕೊಟ್ಟದ ಮಂತ್ರ ನನಗ ತಿರು ಮಂತ್ರ ಮಾಡ್ಲಕತ್ತೆ ನೀವು ಮಗ ಅಂತ ಹೇಳಿ ಮುಕ್ಕುಳಿ ಕಾಲಚ್ಚಿ ಓಡ್ತಿದ್ಯಲ್ಲೋ ಪರಮಾತ್ಮ, ನಿಂದಿರ್ಬೇಕಾಗಿತ್ತು, ನಾನ ಕೊಟ್ಟದ ವರ ಐತೆ ಅಂತ ಹೇಳಿ ನಿಂದಿರ್ಲಿಲ್ಲ.
ಹೌದು. ಹೌದ್.
ಹೋಗಿ ಒಂದು ಆಲದ ಗಿಡ ಆಗಿ ನಿಂತ ಸ್ವತಃ ಇವ್ರ ಪರಮಾತ್ಮ.
ಹೌದೌದು.
ಅವ ಬೇರಿಗೆ ಸದ್ದ ಅವನ ಜಡಿ ಇಳದಾವ್ ನೋಡ್ರಿ ಭೂಮಿ ತಲೆ ಮ್ಯಾಗ.
ಹೌದ್.
ಪರಮಾತ್ಮನ ಜಡಿನ ಬೇರಾಗಿ ಇಳದಾವು, ಆಲದ ಗಿಡನ ಇವ್ರ ಪರಮಾತ್ಮ ಆಗಿ ನಿಂದಿರ್ಬೇಕಾತು.
ಹೌದೌದು. ಹೌದ್.
ತಮ್ಮ ಯಾವಾಗ ಆಲದ ಗಿಡ ಆಗಿ ನಿಂತ ಆ ಕಡೆ ಈ ಕಡೆ ನೋಡದ, ಆ ಕಣ್ಣಿಗೆ ಕಾಣ್ಲಿಲ್ಲ ಭಸ್ಮಾಸುರ್ಗ.
ಹೌದೌದು.
ಭಸ್ಮಾಸುರ ಓಡ್ಲಕತ್ತ ಮುಂದೆ ಪಾರ್ವತಿ ಅಡ್ಡ ಬಂದಳು.
ಹೌದು.
ಇವ್ ಒಂದ ಭಸ್ಮಾಸುರ ಸೊಕ್ಕ ಬತ್ತಲ್ರಿ, ನಾನೇ ಭಾಳ ಕೆಟ್ಟ ಒಳಗ, ನನ್ನ ಮುಂದೆ ಜಗ ಜೀರೋ ಐತಿ ಅಂತ ಹೇಳಿ ಮೆರಗಲಾಕ್ ಮೆರಿಲತ್ತ.
ಹೌದ್. ಹೌದು.
ಪಾರ್ವತಿ ಮ್ಯಾಲ ಮನಸ್ಸು ಮಾಡಿದ, ಪಾರ್ವತಿ ಮ್ಯಾಲ ಮನಸ್ಸು ಮಾಡಿದ.
ನೋಡು. ಹೌದ್.
ಹೇಳ್ತಾನ ಪಾರ್ವತಿಗೆ, ಏ ಪಾರ್ವತಿ, ನನ್ನ ಪಟ್ಟದ ರಾಣಿಯಾಗಿರ್ತೀಯ, ನಿನ್ನ ಲಗ್ನ ಮಾಡ್ಕೋತನಂದ.
ಏನಂತ? ಹೌದ್. ಹೌದು, ಏನಂದ್ರು?
ಆ ಬೂದಿ ಬಡಕ ಪರಮಾತ್ಮನ ತ್ಯಾಕ ಏನೈತಿ, ನನ್ನ ತ್ಯಾಕ ಎಲ್ಲಾ ಥರ ಐತಿ, ನನ್ನ ಲಗ್ನ ಆಗಂದ.
ಹೌದೌದು.
ಪಾರ್ವತಿ ಅಂದಳು, ಇದಕ್ಕೆ ಬಂದೈತಿ ಮದ ತುಂಬಿ ಅಂದಳಕಿ.
ಹೌದ.
ಇದಕ್ಕೆ ಮದ ತುಂಬಿ ಬಂದದ, ಇದು ನನ್ನ ಗಂಡ ಮಾಡಿರುವಂತ ತಪ್ಪೈತಿ.
ಹೌದ್.
ವೈರಿ ಬಂದಾಗ ಏನ ಇದರಾಗಬಾರ್ದು, ವಾರಿ ಆಗ್ಬೇಕಂದಂಗ ಇದು ಬ್ಯಾಡ ಅಂತ ಹೇಳಿ ಕಿಸಿಂದ ಸೈಡ್ ಸರಿದು ಬಿಟ್ಟಳು.
ಹೌದ್. ಹೌದೌದು.
ಈ ಸುದ್ದಿ ಗೊತ್ತಾತು ವಿಷ್ಣು ದೇವಗ.
ಹೌದು, ಗೊತ್ತಾತು.
ವಿಷ್ಣು ಅಂದ, ಈ ಮಗ ಸೀರಿ ಮೇಲೆ ಮನಸ್ಸು ಮಾಡಿ ಓಡಾಡ್ಲಕತ್ಯಾನಂದ್ರೆ ಸೀರಿಗೆನ ಮಳ್ಳಾಗತ್ತ ನೀವು ಅಂದವ.
ಏನಂದ? ಹೌದೌದು.
ಪ ಯಾವ ವಿಷ್ಣುದೇವ ಬಂದ, ನನ್ನ ಸೀರೆ ಉಟ್ಟು ಅಂದ ಮೋಹಿನಿ ಅವತಾರ ತಾಳೆ ಅವನ ಮುಂದೆ ನಿತ್ತ.
ಹೌದ್. ಹೌದು.
ವಿಚಾರ ಮಾಡ್ರಿ ದೈವದವ್ರ, ಸೀರೆ ಉಟ್ಟ ನಿಂದಿರ್ಬೇಕಾಗೈತಿ, ದೋತ್ರ ಉಟ್ಟ ನಿಂತಿದ್ರೆ ಕೆಲಸ ಇದ್ದಿದ್ದಿಲ್ಲ.
ಏನಿಲ್ಲ.
ಯಾವಾಗ ಸೀರೆ ಉಟ್ಟ ನಿತ್ತ ಇವ ಭಸ್ಮಾಸುರ ಅಂದ, ಪಾರ್ವತಿ ಬ್ಯಾಡ ನನಗೇನ, ಈಕಿ ಎಷ್ಟು ಚಂದದಾಳ ನೋಡಿಕಿ ಮೋಹಿನಿ, ಈಕಿನ ಇರ್ಲಿ ನನಗ ತಿಳಿ ಆಕಿ ಮ್ಯಾಲ ಮನಸ್ಸು ಮಾಡಿದ.
ಹತ್. ಏನತ್ತ? ಹಾ. ಹತ್. ಹೌದೌದು.
ಅದೇನತ್ತಾರಲ್ಲ, ಸೀರೆ ಉಟ್ಟದ ಮ್ಯಾಲ ಕುಬಸ ತೊಟ್ಟದ ಒಳಗೊಂದು ಬ್ಯಾರೇನ ಐತಿ, ದಗದ ಬ್ಯಾರೇನ ಐತ್ರಿ ಅಲ್ಲಿ.
ಏನತ್ತು? ಹೌದೌದು. ಹತ್.
ಸ್ವತಃ ವಿಷ್ಣುವಿನ ಮ್ಯಾಲ ಮನಸ್ಸು ಮಾಡಿದ ಭಸ್ಮಾಸುರ ಅಂದ, ಏ ಮೋಹಿನಿ, ನನ್ನ ಲಗ್ನ ಮಾಡ್ಕೋತೀನಿ ಅಂತ ಕೇಳ್ದ ವಿಷ್ಣು ದೇವಗ.
ಏನಂದ? ಹೌದ.
ಅವಾಗ ವಿಷ್ಣು ಒಂದು ಮಾತು ಹೇಳ್ದ, ನಿನ್ನ ಲಗ್ನ ನಾ ಮಾಡ್ಕೋತನ ಖರೆ, ನಂದೊಂದು ಕರಾರ ಕಂಡೀಷನ್ ಐತಿ ಅಂದ.
ಏನ್ ಹೇಳ್ತಾನವ? ಹೌದೇನ?
ನಾ ಹೆಂಗ ನೃತ್ಯ ಮಾಡ್ತನಲ್ಲ ಹಂಗ ನೀನು ನನಗ ನೃತ್ಯ ಮಾಡಿ ತೋರಿಸ್ಬೇಕು, ಅಂದ್ರ ನಿನ್ನ ಲಗ್ನ ಮಾಡ್ಕೋತೀನಿ ಇರ್ಲಿಕ್ಕ ಮಾಡ್ಕೊಳಂಗಿಲ್ಲ ಅಂದ.
ಹೌದು, ಹಂಗ ಮಾಡ್ಬೇಕು. ಹೌದೌದು. ಹೌದ್.
ಅಲ್ಲಿ ಕಾನ ಕಾನ ಉತ್ತತ್ತಿ ಅಂತೇಳಿ ಆಟ ಹೂಡಿಬಿಟ್ಟ.
ಹೌದು ಹೌದು, ಪಾಡು ಮಾಡ್ಯ ನಾವು.
ನೋಡು, ಕಾನ ಕಾನ ಉತ್ತತ್ತಿ ಅಂತೇಳಿ ಆಟ ಹೂಡಿದ.
ಹೌದ್.
ಎಲ್ಲಿಗೆ ಬತ್ತು ಸಂಗಯ್ಯ? ಸೊಂಟಕ್ಕೆ ಬತ್ತು ಸಂಗಯ್ಯ.
ಹೌದೌದು.
ಕುಣ್ಕೋತ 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 ಸೊಂಟ ತಕ ಕೈ ತಂದ, ಎದಿ ತಕ ತಂದ, ಕುತ್ತಿಗೆ ತಕ ತಂದ.
ಹಾ, ತಲೆ ಮ್ಯಾಗ. ಹೌದ್. ಹೌದೌದು.
ಇದು ಸೀರೆ ದನಿಯಾಗ ಇತ್ತು ನೋಡ್ರಿ. ಕಿವ್ಯಾಂಗ ಕಿವ್ಯಾಂಗ ತಿರುಗ್ತಾ ನೋಡ್ರಿ, ಮದ್ವೆ ಅಂದ್ರ ಪತ್ರುಳಿ ಎರಡು ಸಾವಿರ ಗತ್ಲಿ.
ಏನ? ಹಾ ಹಾ. ಅಡಿ ಅಡಿ.
ಹಲೋ ತಮ್ಮ, ಕುತ್ತಿಗೆ ತಕ ಬತ್ತು ಮೈ ಸೀರೆ ದನಿಯಾಗ ಇತ್ತಲ್ರಿ ಇದ ಭಸ್ಮಾಸುರ ಸೀರೆ ದನಿಯಾಗ ಇತ್ತು.
ಏನಾತ್ವ? ಹೌದು, ಕಡೆಗೆ ಏನಾತು? ಹಾ ಹಾ, ಸಿರಿಗೊಂಗ. ಹೌದ್.
ಇವ್ ವಿಷ್ಣು ಕುಣ್ಕೋತ ಕುಣ್ಕೋತ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡು ಬಿಟ್ಟ.
ಹೌದು ಅದು.
ಇವೇನ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡಲ್ಲ, ಸೀರೆ ದನಿಯಾಗಿತ್ತು ನೋಡ್ರಿ ಇವ್ರಪ್ಪ.
ಹೌದೌದು.
ಕುಣ್ಕೋತ ಕುಣ್ಕೋತ ಇದು ಆಕಿನ ನೋಡಿ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡು ಬಿಡ್ತು.
ಇದು. ಹೌದ್.
ವರ ಇತ್ತಲ್ಲ, ನೆತ್ತಿ ಮ್ಯಾಗ ಕೈ ಇಟ್ರೆ ಸುಟ್ಟು ಬೂದಿ ಆಗಂಗ.
ಹೌದೌದು.
ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಕೊಂಡ ಸುಟ್ಟ ಬೂದಿಯಾಗ ಹೋಗ್ಯದ ನಿನ್ನ ಭಸ್ಮಾಸುರ.
ಹೌದ್.
ಆದ್ರೆ ಎದಕ್ಕ ಸೀರೆ ದನಿಯಾಗ ಇದು ಬಿ ಸ್ವತಃ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ನಿತ್ತ.
ಎದಕ್ರಿ? ಹಾ ಹಾ, ಸಿರಿ ಸಂಬಂಧ. ಹೌದ್.
ಇನ್ನು ಮೂರ್ ಲೋಕದ ಗಂಡ ಅರ್ಜುನ ಅಂತ ಕರೀತಾರ.
ಹೌದೌದು.
ಅಂತ ಮೂರ್ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಉಟ್ಟ.
ಹೌದ.
ಕೌರವರ ಪಾಂಡವರಿಗೆ ಯುದ್ಧ ಆದಾಗ ತಮ್ಮ ಕೌರವರ ಕೈಯಾಗ ಸೋಲಾಗಿತ್ತು.
ಹೌದ್.
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಇತ್ತು.
ಹೌದು, ಇತ್ತು.
ಒಂದು ವರ್ಷ ಅಜ್ಞಾತವಾಸದೊಳಗೆ ಯಾರ್ಯಾರ?
ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ ರೂಪ ಬದಲಿ ಮಾಡಿ ನಿಂತಿರೋ ವಿರಾಟ್ ರಾಜನ ಮನೆಯಾಗ.
ಹೌದ್. ಹೌದೌದು.
ಸ್ವತಃ ಮೂರು ಲೋಕದ ಗಂಡ ಅರ್ಜುನ ನನ್ನ ಸೀರೆ ಉಟ್ಟು ಭ್ರಮಿಳೆಯಾಗಿ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಂತಿದ್ದ ವಿರಾಟ್ ರಾಜನ ಮನೆಯಾಗ.
ಹೌದೌದು.
ಅವಾಗ ಅಲ್ಲಿ ಒಂದು ನಾಮ ಬಂದತಿ ಅವಂಗ ಭ್ರಮಿಳೆ ಅಂತ ಹೇಳಿ.
ಹೌದು.
ಮತ್ ನಿನ್ನ ಮೂರು ಲೋಕಕ್ಕೆ ಗಂಡ ಅರ್ಜುನ ನನ್ನ ಸೀರೆ ಉಟ್ಟಾನ.
ಹೌದ್.
ಇಂದ ಹೊತ್ತು ಮುನುಗು ಕೂಡದ ನಿಮಗೂ ಒಂದೊಂದು ಅದಾವ.
ಮೂರು ಮಂದಿ ನಾಲ್ಕು ಮಂದಿಗೆ.
ಇಂದ ಹೊತ್ತು ಮುನುಗು ಕೂಡದ
ಹೌದಾ?
ಅವ್ರಿಗೆ ಮೂರು ಮಂದಿ ಗುಡಿಸನು, ನಮ್ಮ ಗುರುಗಳಿಗೆ ಬೇಡ, ಅವ್ರು ದಂಡಿಗಿರ್ಲಿ.
ನಾಲ್ಕು ಮಂದಿ ಬೇಡ, ಮಾಸ್ತರ್ ಬೇಡ. ಹಾ ಹಾ
ಗುರು ಅದಾನ, ಗುರು ದಂಡಿಗಿರ್ಲಿ ಅನಕ.
ಹಾ
ನೀವು ಒಂದ್ ಜರ ಸೈಡಾಗ ಗುರುಗಳ ನೀವು ಕಾಳಜಿ ಮಾಡಬೇಡ್ರಿ, ನಿಮ್ಮನ್ನ ಎತ್ತಿ ಹಿಡಿತನ.
ಏನು ಹಾ ಹಾ ನಿಮಗೆ ಬೇಡ ರೀ.
ಇದ್ರ ಹಿಂಬಾಲ ಬೆನ್ ಹತ್ತಿರ ತಿಳ್ಕೊರ್ ನೀವು, ನಿಮ್ಮನ್ನ ತೆಲಿಕಾಲ ಆಟ ಕಳಿಸ್ತಾನ ಮನೆಗೆ, ನನಗೆ ತಿಳಿದೈತಿ.
ಹಾ ಹಾ ಹಾ
ಯಾಕಂದ್ರ ಗುರುಗಳಿಗೆ ಬೇಡ, ಗುರುಗಳು ಸೀರೆ ಉಡೋದು ಬೇಡ.
ಹೌದೌದು.
ಅದಕ್ಕೆ ತಮ್ಮ ಹೆಂತಿ ಈಗ ಏನು ಬಂದರ್ಲೆ ಮೂರು ಮಂದಿ ಹೇಳಿ ಕೇಳಿ ಈಗ ಮುಂದಿನ ಸಂದಿಗೆ ಇಂಥವ್ರೆಲ್ಲ ನೀವು ಸೀರೆ ಉಟ್ಟರೆ ನಾ ಪುರಾಣ ಲೇಖಿ ಸಿದ್ಧಾಂತ ಕೊಟ್ಟನೆ.
ಹಾ ಅವ್ರಿಗೆ ಹೌದ್
ಇನ್ನು ಮುಂದಿನ ಸಂದಿಗೆ ಹೇಳುದ ನೀವು ಮೂರು ಮಂದಿ ಒಳಗೆ ಯಾರು ಹೇಳ್ತೀರಿ ಹೇಳ್ರಿ. ವಿದ್ಯಾ ಸುಳ್ಳು ಹೇಳ್ತಾಳ್ರಿ, ನಾವು ಸೀರೆ ಉಟ್ಟಿಲ್ಲತ್ತ ನನಗೆ ಸಿದ್ಧಾಂತ ಕೊಟ್ರಿ ಅಂದ್ರೆ ಇಂದ ನನಗೆ ಎಟ್ಟು ಹಾಡ್ಕಿ ರೊಕ್ಕ ಮುಗಿಸ್ಯಾರು ಅಟ್ಟು ಎಲ್ಲ ನಿಮ್ಗೆ ಜರ್ಕರ್ತ ನೀವು ಸಿದ್ಧಾಂತ ಮಾಡಿ ಕೊಟ್ರಿ ಅಂದ್ರೆ ಪುರಾಣ ಲೇಖಿ.
ಹೌದೌದು. ಹೌದ್
ಮಾ ಅದ್ಯಾಕಾದತ್ತ ನಾ ಸೀರೆ ಉಟ್ಟನೆ ಅಂದ್ರಿ ಗುರುಗಳ ನಟ ನಮ್ಮ ಮನೆಗೆ ಒಯ್ತೀವಿ, ಮೂರು ಮಂದಿರನ್ನ ಮಾತ್ರ ಇಲ್ಲೇ ಬಿಕ್ಕಿ ಬೇಡ ಕಳಿಸ್ತೀವಿ ನೋಡಿ ಗ್ಯಾರಂಟಿ.
ಹಾ ಹೌದೌದು.
ನೋಡ್ರಿ ಹೆಂಗ್ ಹೆಂಗ ಮಾಡ್ತೀರಿ, ಯಾವ ಲೆಕ್ಕಲೆ ಹೇಳ್ತೀರಿ.
ಹೇಳ್ತಾರ ತಂಗಿ ಬಂದ.
ತಿರುಗ್ಯಾಡತ್ಯಾರ ಅವರು ಸಣ್ಣ.